Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ನಾನಿವತ್ತು ನಿಮಗೆ ಒಳ್ಳೆ ಯೂಸ್ಫುಲ್ ಆದಂಥ egg facial ನ ತೋರಿಸ್ತಾ ಇದ್ದೀನಿ. ಎಸ್, egg facial ನ ತೋರಿಸ್ತಾ ಇದ್ದೀನಿ ಗೈಸ್. ಇದು ಯಾವತ್ತಾದರೂ ನೀವು ಕೇಳಿರೋ ಇಲ್ಲ ಗೊತ್ತಿಲ್ಲ, ಬಟ್ ಇದು ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಸೊ ಎಲ್ಲರಿಗೂ ಸೂಟಬಲ್ ಆಗುತ್ತೆ. ನಾನು ಮಾತ್ರ egg ಯಾರಿಗೆ ಹಿಡಿಸುತ್ತೋ, ಆ ಸ್ಮೆಲ್ ಯಾರಿಗೆ ಹಿಡಿಸುತ್ತೋ ಅವ್ರು ಮಾತ್ರ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ egg smell ತುಂಬ ಜನಕ್ಕೆ ಹಿಡಿಸಲ್ಲ, ಹಾಗಾಗಿ ಯಾರಿಗೆ ಹಿಡಿಸುತ್ತೋ ಅವ್ರು ಮಾತ್ರನೇ ಟ್ರೈ ಮಾಡಿ. ಫಸ್ಟ್ ಬಂದುಬಿಟ್ಟು ಕ್ಲೆನ್ಸಿಂಗ್ ಟ್ರೈ ಮಾಡ್ತಾಯಿದ್ದೀನಿ. ಈ ಕ್ಲೆನ್ಸಿಂಗ್ಗೋಸ್ಕರ ಫಸ್ಟು egg ಯಾಲ್ಕ್ ಅಂದರೆ egg ಎಲ್ಲೋ ಇರುತ್ತಲ್ಲ, ಆ ಎಲ್ಲನ ತೊಗೊಂಬಿಟ್ಟು ಚೆನ್ನಾಗಿ ಫೇಸ್ಗೆ ರಬ್ ಮಾಡ್ಕೊಳ್ಳೋದು ಅಷ್ಟೇ. ಫಸ್ಟ್ ರಬ್ಬಿಂಗಲ್ಲಿ ನಮಗೆ ತುಂಬ ಒಳ್ಳೆ ರಿಸಲ್ಟ್ ಬರುತ್ತೆ. ನಮ್ಗೆ ಆಲ್ಮೋಸ್ಟ್ ಕ್ಲೀನ್ ಆದಂಥ ಫೀಲ್ ಬರುತ್ತೆ ಆ್ಯಂಡ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ಇದು ಕ್ಲೆನ್ಸಿಂಗ್. ಸೊ ನಾನು ಇದರಲ್ಲಿ ಒಂದು ರಿಕ್ವೆಸ್ಟ್ ಮಾಡೋದೇನೆಂದರೆ, egg use ಮಾಡೋರು ಮಾತ್ರ ಈ facial ನ ಟ್ರೈ ಮಾಡಿ. Because ತುಂಬ ಜನಕ್ಕೆ ರೆಕಮೆಂಡ್ ಮಾಡ್ದಂಗೆ ಅನಿಸುತ್ತೆ, ಹಾಗಾಗಿ ನಾನು ಎಲ್ಲರಿಗೂ ರೆಕಮೆಂಡ್ ಮಾಡ್ತಾ ಇಲ್ಲ. ಓನ್ಲಿ egg use ಮಾಡೋರಿಗೆ ಮಾತ್ರ ಇದು ರೆಕಮೆಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಮಸಾಜಿಂಗ್ ಟ್ರೈ ಮಾಡೋಣ. ಸೊ ಮಸಾಜಿಂಗಲ್ಲಿ ನಾನು egg ಎಲ್ಲೋ ಮಿಕ್ಸ್ ಮಾಡ್ಕೊಂಬಿಟ್ಟು ಕರ್ಡನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಎಗ್ಗಲ್ಲಿ ಪ್ರೋಟೀನ್ ಇರುತ್ತೆ, ಹಾಗೆಯೇ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಡೆನ್ಸ್ ಆದ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಕೊಲೆಸ್ಟ್ರಾಲ್ಗೆ ತುಂಬ ಒಳ್ಳೆಯದು, ಗುಡ್ ಕೊಲೆಸ್ಟ್ರಾಲ್ ಇರುತ್ತೆ. ಆ್ಯಂಡ್ ನಮಗೆ egg ಡೈಲಿ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು, ಮಕ್ಕಳಿಗೂ ತುಂಬ ಒಳ್ಳೆಯದು ಆ್ಯಂಡ್ ಹಾರ್ಟ್ಗೆ ತುಂಬ ಒಳ್ಳೆಯದು egg ತಿನ್ನೋದ್ರಿಂದ. ಹಾಗೆಯೇ ಇದರಲ್ಲಿ ನಮಗೆ ಕೊಲೆಸ್ಟ್ರಾಲ್, ಗುಡ್ ಕೊಲೆಸ್ಟ್ರಾಲ್ ಇದರಲ್ಲಿ ಸಿಗುತ್ತೆ. ಸೊ ಹಾಗೆಯೇ ಸ್ಕಿನ್ಗೆ ಕೂಡ ಇದು ತುಂಬ ಒಳ್ಳೆಯದು. And curd and egg facial ಮಸಾಜಿಂದ ನಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಆ್ಯಂಡ್ ತುಂಬ ಸಾಫ್ಟಾದ ಫೀಲಿಂಗ್ ಕೊಡುತ್ತೆ ಆ್ಯಂಡ್ ಸ್ಕಿನ್ನನ್ನು ನರಿಷ್ ಮಾಡುತ್ತೆ. ಸೊ ನೀವೇ ನೋಡ್ತಿರ್ಬೋದು, ನಾನು ಇದರಲ್ಲಿ ಸ್ಕ್ರಬ್ ಏನೂ ಯೂಸ್ ಮಾಡ್ತಾ ಇಲ್ಲ, cleansing, massaging and mask use ಮಾಡ್ತಾ ಇದ್ದೀನಿ.
Only
ಹಾಗೆಯೇ ಬ್ಲ್ಯಾಕ್ ಹೆಡ್ಸ್ನ ಸ್ವಲ್ಪ ರಿಮೂವ್ ಮಾಡ್ಕೊಳ್ಳೋಕ್ಕೆ egg ಯಾಲ್ಕನ ಯೂಸ್ ಮಾಡ್ತಿದ್ದೀನಿ. ಅಂದರೆ egg ಎಲ್ಲನ ಯೂಸ್ ಮಾಡಿ ನಾನು ಬ್ಲ್ಯಾಕ್ ಹೆಡ್ಸನ್ನು ರಿಮೂವ್ ಮಾಡ್ತೀನಿ. ಟ್ರಸ್ಟ್ ಮೀ, ನಾನು first time black heads remove ಮಾಡ್ತಾ ಇದ್ದೀನಿ egg ಯಾಲ್ಕ್ ಯೂಸ್ ಮಾಡಿ. ಎಷ್ಟು ಚೆನ್ನಾಗಿ ರಿಮೂವ್ ಆಯಿತು ಅಂದರೆ ನಿಜವಾಗ್ಲೂ ಡೀಪಾಗಿ ನನಗೆ ರಿಮೂವ್ ಆಯಿತು ಅಂತಲೇ ಹೇಳ್ಬೋದು. ಯಾವಾಗಲೂ ಕೂಡ ಇಷ್ಟು ಚೆನ್ನಾಗಿ ನನಗೆ ಕ್ಲೀನಾಗಿರಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು egg white, egg yellow ಎರಡೂ ಸ್ವಲ್ಪ ಉಳಿದಿತ್ತು ಅಲ್ವಾ, ಸೊ ಅದೆರಡನ್ನು ಮಿಕ್ಸ್ ಮಾಡಿಬಿಟ್ಟು ಕಡಲೆ ಹಿಟ್ಟಲ್ಲಿ ಮಿಕ್ಸ್ ಮಾಡಿಕೊಂಡೆ. ಸೊ ಅವೆರಡನ್ನು ಮಿಕ್ಸ್ ಮಾಡಿ ನಾನು ಈ ಥರ ಫೇಸ್ ಪ್ಯಾಕಾಗಿ ಅಪ್ಲೈ ಮಾಡ್ತಾ ಇದ್ದೀನಿ. ಇದರಿಂದ ನಮಗೆ ಏನಾಗುತ್ತೆ ಅಂತಂದರೆ, ನಮಗೆ ಪೋರ್ಸ್, ಲಾರ್ಜರ್ ಪೋರ್ಸ್ ಇರುತ್ತಲ್ಲ, ಅವೆಲ್ಲ ಮಿನಿಮೈಸ್ ಆಗುತ್ತೆ. ಸ್ಕಿನ್ ಮೇಲಿರುವಂತಹ ಡೆಡ್ ಸ್ಕಿನ್ನು ಕೂಡ ರಿಮೂವ್ ಆಗುತ್ತೆ, ಅನ್ವಾಂಟೆಡ್ ಹೇರ್ಸ್ ಕೂಡ ರಿಮೂವ್ ಆಗುತ್ತೆ. ಸ್ಕಿನ್ ತುಂಬ ಬ್ರೈಟಾಗಿ ಶೈನಾಗಿ ಕಾಣುತ್ತೆ. ನೀವೇ ನೋಡ್ತಿರ್ಬೋದು ನನ್ನ ಸ್ಕಿನ್ ಎಷ್ಟು ಸ್ಮೂತಾಗಿ ಕಾಣ್ತಿದೆ ಅಂತ. ಇದು ನೋ ಫಿಲ್ಟರ್ ವೀಡಿಯೋ ಆ್ಯಂಡ್ ತುಂಬಾ ನಾನು ಕ್ಲಿಯರಾಗಿ ತೋರಿಸ್ಬೇಕು ಅಂತಲೇ ಈ ಥರ ವೀಡಿಯೋ ಮಾಡಿದ್ದೆ. ಆ್ಯಂಡ್ ನೆಕ್ಸ್ಟ್ ಮಾಯ್ಶ್ಚರೈಸರ್ ಖಂಡಿತ ಅಪ್ಲೈ ಮಾಡಿ, because skin ಸ್ವಲ್ಪ ನಮಗೆ ಟೈಟ್ ಫೀಲ್ ಕೊಡುತ್ತಲ್ವ, ಹಾಗಾಗಿ ಮಾಯ್ಶ್ಚರೈಸರ್ ಆ್ಯಂಡ್ ಲಿಪ್ ಬಾಮನ್ನು ನಾನೀಗ ಅಪ್ಲೈ ಮಾಡಿದ್ದೀನಿ. ನೀವು ನೋಡ್ತಿರ್ಬೋದು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಎಷ್ಟು ಸ್ಮೂತಾಗಿ ಕಾಣ್ತಿದೆ ಅಂದರೆ ನನಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. Egg ಹೇರ್ ಗ್ರೋತಿಗೆ ಕೂಡ ತುಂಬ ಯೂಸ್ ಆಗುತ್ತೆ. ಎಗ್ಗನ್ನು ಡೈರೆಕ್ಟಾಗಿ ಹೇರ್ಗೂ ಕೂಡ ಅಪ್ಲೈ ಮಾಡ್ಬೋದು.
ನೋಡಿದ್ರಲ್ವ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ನನ್ನ ಸ್ಕಿನ್ ಅಂತೂ ತುಂಬ ಗ್ಲೋಯಿಂಗ್ ಆ್ಯಂಡ್ ತುಂಬ ಗುಡ್ ಫೀಲ್ ಬರ್ತಾ ಇದೆ ಆ್ಯಂಡ್ ಡೆಡ್ ಸ್ಕಿನ್ ಎಲ್ಲ ಹೋಗ್ಬಿಟ್ಟು ತುಂಬಾ ಸಾಫ್ಟಾದ ಫೀಲಿಂಗ್ ಬರ್ತಾ ಇದೆ ನನ್ನ ಸ್ಕಿನ್ಗೆ. ನೀವು ನೋಡ್ತಿರ್ಬೋದು, ಇಷ್ಟು ಹತ್ರದಿಂದ ತೋರಿಸ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ ನನಗೆ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. If in case ನಿಮಗೆ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಯಾವ ಥರ facial ಬೇಕು ಅನ್ನೋದನ್ನು ಕೂಡ ಕಮೆಂಟಲ್ಲಿ ಹೇಳಿ. ನಾನು ತಪ್ಪದೆ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್, ಒಳ್ಳೆ ಒಳ್ಳೆ ಫೇಶಿಯಲ್ಸ್, ನಿಮಗೆಲ್ಲರಿಗೂ ಸೂಟ್ ಆಗುವಂಥ ಫೇಶಿಯಲ್ಸ್ ಇವೆಲ್ಲನೂ ತೊಗೊಂಬರ್ತೀನಿ. ಸೊ ವಿಡಿಯೋದಲ್ಲಿ ಎಲ್ಲನೂ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಸೊ ಈ ವಿಡಿಯೋ ಇಷ್ಟ ಆಯ್ತಾ ಇಲ್ಲ, ಇದು ಕೂಡ ಕಮೆಂಟಲ್ಲಿ ತಪ್ಪದೆ ಹೇಳಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Until then, keep smiling. Bye.